ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಜಳಕಿ ಪೊಲೀಸ್ ಸ್ಟೇಷನ್ನಲ್ಲಿ ಧ್ವಜಾರೋಹಣ ಸಮಾರಂಭ ನೆರವೇರಿತು. ಈ ಸಮಾರಂಭದ ಮುಖ್ಯ ಅತಿಥಿಯಾಗಿ ಜಳಕಿ ಪೊಲೀಸ್ ಸ್ಟೇಷನ್ ಪಿಎಸ್ಐ ಸಾಹೇಬ್ರಾದ ಮಂಜುನಾಥ್ ಇವರು ಧ್ವಜಾರೋಹಣವನ್ನು ನೆರವೇರಿಸಿದರು ಹಾಗೂ ಜಳಕಿ ಕಚೇರಿಯ ಎಲ್ಲ ಸಿಬ್ಬಂದಿ ವರ್ಗ, ಪತ್ರಕರ್ತರು ಈ ಸಮಾರಂಭದಲ್ಲಿ ಭಾಗವಹಿಸಿದ್ದರು. ವರದಿ ಮುಸ್ತಾಕ್ ಮುಲ್ಲಾ, ವಿಜಯಪುರ ಜಿಲ್ಲೆ.
Squad, dismiss. Sir, ನೋಡಿ sir. Stand at ease.
ಎಲ್ಲರಿಗೂ ಶುಭ ಮುಂಜಾನೆ. ಯುವಕ ಆಗಿರ್ಬೋದು, ಭಗತ್ ಸಿಂಗ್ ಆಗಿರ್ಬೋದು, ಜವಾಹರ್ಲಾಲ್ ನೆಹರು ಆಗಿರ್ಬೋದು, ಹಲವಾರು ಮಹನೀಯರು ಏನಪ್ಪ ಅಂತಂದ್ರೆ ತಮ್ಮ ಪ್ರಾಣವನ್ನು ಏನಪ್ಪ ಅಂತಂದ್ರೆ ಮುಡುಪಾಗಿಟ್ಟಿದ್ದಾರೆ ಸ್ವತಂತ್ರವನ್ನು ತಂದುಕೊಡೋದಕ್ಕೆ. ಸೊ ಇವತ್ತು ನಾವು ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಆಚರಿಸುವ ಉದ್ದೇಶ ಏನಪ್ಪ ಅಂತಂದರೆ, ಸೊ ಅವ್ರು ಏನೇನು ನಮಗೆ ಕೊಡುಗೆಯನ್ನು ಕೊಟ್ಟಿದಾರಲ್ಲ, ಅದನ್ನು ಸ್ಮರಣೆ ಮಾಡುವಂಥದ್ದು. ನಮಗೆ ಸ್ವಾತಂತ್ರ್ಯ ತಂದು ಕೊಡೋಕೆ ಅವ್ರು ಏನು ತಮ್ಮ ಕೊಡುಗೆ ಸ್ಮರಣೆ ಮಾಡುವಂಥದ್ದು. ಸ್ಮರಣೆ ಮಾಡಿ ಏನಪ್ಪ ಅಂತಂದರೆ, ಅದಕ್ಕೆ ಒಂದು ನಮಗೇನು ಸ್ವಾತಂತ್ರ್ಯ ಸಿಕ್ಕತ್ತಲ್ಲ, ಇದನ್ನು ನಾವು ಉಳಿಸ್ಕೊಂಡು ಹೋಗ್ತೀವಿ ಅಂತೇಳಿ, ಮುಂದೆ ಉಳಿಸ್ಕೊಂಡು ಚ ಒಳ್ಳೆಯ ರೀತಿಯಲ್ಲಿ ನಾವು ಸಾಗ್ತೀವಿ ಅಂತ ಹೇಳಿ ಒಂದು ನಿರ್ಧಾರ ಮಾಡುವಂಥ ಒಂದು ದಿನ ಇದು. ಸೊ ಅದರಿಂದ ಏನಪ್ಪ ಅಂತಂದರೆ, ಎಲ್ಲರೂ ಕೂಡ ಏನಪ್ಪ ಅಂದ್ರೆ, ಇದು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಎಲ್ಲ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ಎಲ್ಲರೂ ಕೂಡ ಏನಪ್ಪ ಅಂದ್ರೆ ಶುಭವಾಗಲಿ. ಮುಂದೆ ಕೂಡ ಏನಪ್ಪ ಅಂತಂದ್ರೆ ಒಳ್ಳೆ ರೀತಿ ಕೆಲಸ ಮಾಡ್ಕೊಂಡು ಹೋಗ್ರಿ ಅಂತ ನಾ ಎಲ್ಲರಿಗೂ ಏನೋ ಒಂದು ಎರಡು ಮಾತನ್ನು ಹೇಳಿ ನನ್ನ ಒಂದು ಎರಡು ಮಾತನ್ನು ಮುಗಿಸ್ತೀನಿ.
ಅಲ್ಲ, ಅವ್ರು ಯಾರು ಬಿಡ್ರಿ. ನಾವು ಆರು ವರ್ಷದ ಹನ್ನೆರಡು ಆಗಸ್ಟ್ ಬಂದ್ರೆ ಹನ್ನೆರಡು ಛಬ್ಬೀಸ್ ಜನವರಿ ಆದ್ರು.
For honor arms. Stand at ease.
ಎಲ್ಲರಿಗೂ ಶುಭ ಮುಂಜಾನೆ. ಇವತ್ತು ಏನಪ್ಪ ಅಂತಂದ್ರೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾನು ಆಚರಣೆ ಮಾಡ್ತಾ ಇದ್ದೀನಿ. ಸೊ ಇದನ್ನು ಆಚರಣೆ ಮಾಡ್ಕೊತಕ್ಕಂಥದ್ದು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀನಿ.